ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಫಾರ್ ಎಕ್ಸಾಂಪಲ್, ನಾರಿ ರಿಪೋರ್ಟ್ 2025 ಯಾರು ರಿಲೀಸ್ ಮಾಡಿದ್ದಾರೆ? National Commission for Women release ಮಾಡುತ್ತೆ. ಇದೇನು ಮಾಡುತ್ತೆ? ಸಿಟಿ ರ್ಯಾಂಕಿಂಗ್ ಮಾಡುತ್ತೆ. ಸಿಟಿ ರ್ಯಾಂಕಿಂಗ್ ಮಾಡುತ್ತೆ. ರ್ಯಾಂಕಿಂಗ್ ಮಾಡಿ ಇದರಲ್ಲಿ ಯಾವ ಸಿಟಿ ವುಮನ್ಗೆ ಸೇಫ್ ಆಗಿದೆ ನೋಡುತ್ತೆ. ನೆಕ್ಸ್ಟು ಯಾವುದು ವರ್ಸ್ಟ್ ಇದೆ ಇನ್ ವುಮನ್ ಸೇಫ್ಟಿಯಲ್ಲಿ ನೋಡ್ತಿದೆ. ಓಕೆ, ಸೊ ಇಂಡಿಯಾ ಇತ್ತೀಚೆಗೆ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ನಾವು ಡೇಟಾ ನೋಡೋಣ ಇಲ್ಲಿ. Okay, next Umeed portal related to Waqf Board, ಇದು Waqf Board. Okay, next Nimbrix missile system ಬರುತ್ತೆ. ನಿಂಬ್ರಿಕ್ಸ್ ಮಿಸೈಲ್ ಸಿಸ್ಟಮ್, ಈ ಮಿಸೈಲ್ದು ಒಂದು ಸ್ಪೆಷಾಲಿಟಿ ಇದೆ. ಓಕೆ, ಈ ಸ್ಪೆಷಾಲಿಟಿ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಸೊ ಯಾವ ದೇಶ ಇದನ್ನು ಡೆವಲಪ್ ಮಾಡ್ತಾ ಇದೆ. Next Gangotri glacier. Gangotri glacier ಎಲ್ಲಿ ಬರುತ್ತೆ? ಉತ್ತರಾಖಂಡದಲ್ಲಿ ಬರುತ್ತೆ. ಓಕೆ, ಇದಕ್ಕೆ ಗೌಮುಖ್ ಗ್ಲೇಷಿಯರ್ ಅಂತ ಕೂಡ ಕರೀತಾರೆ. ಗೋಮುಖ ಅಂತ ಯಾಕೆ ಕರೀತಾರೆ ಅಂತಂದ್ರೆ ಇದು ನೋಡೋಕೆ ನಾವು ಏನಂತ ಕರಿತೀವಿ, resembling the face of a cow ಅಂತ ಹೇಳ್ತೀವಿ ಇಲ್ಲಿ ನಾವು. Okay, next Mount Fuji. Mount Fuji ಇದು ಯಾವ ಟೈಪ್ ಆಫ್ ವೋಲ್ಕೆನೋ ನೋಡೋಣ. ಯಾವ ಟೈಪ್ ಆಫ್ ವೋಲ್ಕೆನೋ. ಓಕೆ, ಮತ್ತೆ ಎಲ್ಲಿ ನೋಡೋಕೆ ಸಿಗುತ್ತೆ ಇದು? ಓಕೆ, ಯಾವ ದೇಶದಲ್ಲಿ, ಕಂಟ್ರಿ. Next prairies. So ಪ್ರೇರೀಸ್ಗೆ ಏನಂತಾರೆ ನಾವು? ಟೆಂಪರೇಟ್ ಗ್ರಾಸ್ ಲ್ಯಾಂಡ್ಸ್ ಅಂತ ಕರಿತೀವಿ. ಗ್ರಾಸ್ ಲ್ಯಾಂಡ್ಸ್ ಅಂತಂದ್ರೆ ಏನು? ಹುಲ್ಲುಗಾವಲುಗಳು, ಹುಲ್ಲುಗಾವಲುಗಳು. ಓಕೆ, ಹುಲ್ಲುಗಾವಲು. ಸೊ ಇದ್ರ ಬಗ್ಗೆ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Okay, let start the discussion. First concept, Nari 2025 report. Okay, which city ranked safest for women in Nari 2025? So Nari 2025 ವರದಿಯಲ್ಲಿ ಮಹಿಳೆಯರಿಗೆ ಸುರಕ್ಷಿತ ನಗರ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಅಕಾರ್ಡಿಂಗ್ ಟು ರಿಪೋರ್ಟ್ ಯಾವುದಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ ಅಲ್ಲಿ ಕೊಹಿಮಾ ಆಗುತ್ತೆ ಆನ್ಸರ್. ಓಕೆ, ಕೊಹಿಮಾ ಆಗುತ್ತೆ. ಮಿಕ್ಕಿದ್ದು ಎಲ್ಲಿ ಏನಿದೆ? ಪಾಟ್ನಾ, ಡೆಲ್ಲಿ, ಕೋಲ್ಕತ್ತಾ ಇವೇನಿದಾವೆ ವರ್ಸ್ಟ್ ಪ್ಲೇಸಲ್ಲಿ ಇದಾವೆ, ವರ್ಸ್ಟ್ ಪ್ಲೇಸಲ್ಲಿ ಇದಾವೆ. ಓಕೆ, ಅಂದ್ರೆ ಲೋವೆಸ್ಟ್ ಇದೆ, ಲೋವೆಸ್ಟ್ ಇನ್ ವುಮನ್ ಸೇಫ್ಟಿಯಲ್ಲಿ ಇದಾವೆ, woman safety. Okay, according to, ನಾ ಹೇಳ್ತಾ ಇಲ್ಲ ಇದು, ಅಕಾರ್ಡಿಂಗ್ ಟು ನಾರಿ ರಿಪೋರ್ಟ್ 2025 ಹೇಳ್ತಾ ಇದೆ. ಸೊ ಅದನ್ನ ನೋಡಿದೀವಿ, ಯಾರು ರಿಲೀಸ್ ಮಾಡ್ತಾರೆ? National Commission for Women release ಮಾಡ್ತಾರೆ. ಇದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನಾವಿಲ್ಲಿ ನೋಡ್ತೀವಿ ಸೇಫೆಸ್ಟ್ ಸಿಟೀಸ್ ಯಾವ ಬರ್ತವೆ ನೋಡ್ತೀವಿ. ಕೊಹಿಮಾ ಆಲ್ರೆಡಿ ನಾವಿಲ್ಲಿ ಕೊಟ್ಟಿದ್ವಿ. ಕೊಹಿಮಾ, ವಿಶಾಖಪಟ್ನಂ, ಭುವನೇಶ್ವರ್, ಐಜ್ವಾಲ್. ಕೊಹಿಮಾ ಎಲ್ಲಿ ಬರುತ್ತೆ ಇದು? ನಾಗಾಲ್ಯಾಂಡ್. ಓಕೆ, ಕೊಹಿಮಾ ನಾಗಾಲ್ಯಾಂಡ್. ಸೊ ಐಜ್ವಾಲ್ ಬರುತ್ತೆ, ಗ್ಯಾಂಗ್ಟಾಕ್, ಇಟಾನಗರ್, ಮುಂಬೈ. ಸೊ ನಾವಿಲ್ಲಿ ಎಷ್ಟು ಕೊಹಿಮಾ, ಗ್ಯಾಂಗ್ಟಾಕ್, ಐಜ್ವಾಲ್, ಇಟಾನಗರ್ ಅಂತಂದ್ರೆ 1 2 3 4. ಸೊ 4 ಫ್ರಮ್ ನಾರ್ತ್ ಈಸ್ಟ್ ನೋಡ್ತೀವಿ, ನಾರ್ತ್ ಈಸ್ಟ್ ಇಂಡಿಯಾ ನೋಡ್ತೀವಿ. ಓಕೆ, ನೆಕ್ಸ್ಟು ಭುವನೇಶ್ವರ್ ನೋಡ್ತೀವಿ, ಮುಂಬೈ ನೋಡ್ತೀವಿ, ವಿಶಾಖಪಟ್ನಂ ನೋಡ್ತೀವಿ. ಭುವನೇಶ್ವರ್, ವಿಶಾಖಪಟ್ನಂ ಇದು ಆಲ್ಮೋಸ್ಟ್ ನಾವು ಇಲ್ಲಿ ಭುವನೇಶ್ವರ್, ವಿಶಾಖಪಟ್ನಂ ಇಲ್ಲಿ ಇದು ಒಂದು ರೇಂಜಲ್ಲಿ ಬಂತು. ನೆಕ್ಸ್ಟ್ ಮುಂಬೈ ಈ ಕಡೆ ಬಂತು. ಓಕೆ, ಅದು ಬಿಟ್ಟರೆ ಮಿಕ್ಕಿದ್ದು ಎಲ್ಲ ಸ್ಟೇಟ್ ಎಲ್ಲ ಏನು ಸಿಟಿಗಳು ಲೋವೆಸ್ಟ್ ಅಲ್ಲಿ ನೋಡ್ತೀವಿ. ಇಂಪಾರ್ಟೆಂಟು ಲೋವೆಸ್ಟ್ ಆಲ್ರೆಡಿ ನೋಡಿದ್ವಿ, ಪಾಟ್ನಾ, ಡೆಲ್ಲಿ, ಕೋಲ್ಕತ್ತಾ ನೋಡಿದ್ವಿ ಲೋವೆಸ್ಟು. ಅದ್ರ ಜೊತೆಗೆ ಶ್ರೀನಗರ, ರಾಂಚಿ, ಜೈಪುರ್, ಫರೀದಾಬಾದ್ ಇವು ಲೋವೆಸ್ಟ್ ರ್ಯಾಂಕ್ಡು. ಓಕೆ, ನೆಕ್ಸ್ಟು ಇಲ್ಲಿ ಏನು ಕೊಟ್ಟಿದ್ದಾರೆ ಈ ಒಂದು ರಿಪೋರ್ಟಲ್ಲಿ, ಇಲ್ಲಿ ಸ್ಕೋರ್ ಇದೆ. ಈ ರಿಪೋರ್ಟಲ್ಲಿ ಸ್ಕೋರ್ ಇದೆ. ನ್ಯಾಷನಲ್, ಇದಕ್ಕೆ ಏನಂತ ಕರಿತೀವಿ, national safety score. Safety score ಎಷ್ಟಿದೆ ಓವರ್ ಆಲ್ ಅಂದರೆ 65% ಇದೆ. ಓಕೆ, 65% ಇದೆ. ಇದರಲ್ಲಿ ಮತ್ತೆ ಕ್ಯಾಟಗರಿ ಇದೆ, much above, much above, above, okay, so below, much below ಅಂತ ಈ ಥರ ಕ್ಯಾಟಗರಿ ಇದಾವೆ. ಈ ಕ್ಯಾಟಗರಿಯಲ್ಲಿ ಇಂಪಾರ್ಟೆಂಟ್ ಅಲ್ಲ, ಈ ಸ್ಕೋರ್ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಯಾರು ರಿಲೀಸ್ ಮಾಡ್ತಾರೆ ಇಂಪಾರ್ಟೆಂಟ್ ಆಗುತ್ತೆ, ಈ ಸಿಟಿಲಿ ಇಂಪಾರ್ಟೆಂಟ್ ಆಗ್ತವೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಅನಲೈಸಿಸ್ ಮಾಡಿದಾಗ ಮೋಸ್ಟ್ ಕಾಮನ್ ಹರಾಸ್ಮೆಂಟ್ ಯಾವ್ದಾಗುತ್ತೆ ಸೊ ಮಹಿಳೆಯರಿಗೆ ಅಂತಂದ್ರೆ ವರ್ಬಲ್ ಅಬ್ಯೂಸ್, ವರ್ಬಲ್ ಅಬ್ಯೂಸ್ ಅಂತ ಕರಿತೀವಿ, ವರ್ಬಲ್ ಹರಾಸ್ಮೆಂಟು ಇದು 58% ಇದೆ. ಓಕೆ, ಸೊ ಇದು ಬಿಟ್ಟರೆ ನಾವು ಏನು ನೋಡ್ತೀವಿ, ನೇಬರ್ ಹರಾಸ್ಮೆಂಟ್ ನೋಡ್ತೀವಿ. ಓಕೆ, ನೆಕ್ಸ್ಟು ಟ್ರಾನ್ಸ್ಪೋರ್ಟಲ್ಲಿ ಮೋಸ್ಟ್ ಕಾಮನು ಟ್ರಾನ್ಸ್ಪೋರ್ಟ್ ಅಲ್ಲಿ ಆಲ್ಮೋಸ್ಟ್ ನೋಡಿ ಟ್ರೈನು, ಬಸ್ಸು, ಸೊ ಹೊರಗಡೆ ಇದು ಇಲ್ಲಿ ಏನಾಗುತ್ತೆ, ಹರಾಸ್ಮೆಂಟ್ ಆಗುತ್ತೆ, ವುಮನ್ ಹರಾಸ್ಮೆಂಟ್ ಆಗುತ್ತೆ, ವರ್ಕ್ ಪ್ಲೇಸಲ್ಲಿ ಕೂಡ ಹರಾಸ್ಮೆಂಟ್ ಆಗುತ್ತೆ. ಸೊ ಇಲ್ಲಿ ವುಮನ್ ಸೇಫ್ಟಿ ಯಾವ್ದ್ರ ಮೇಲೆ ಇಲ್ಲಿ ನೋಡ್ತಾರೆ ಅಂತಂದ್ರೆ ಸಿಟಿಯಲ್ಲಿ ಪೊಲೀಸಿಂಗ್ ಯಾವ ಥರ ಆಗ್ತಾ ಇದೆ. ಓಕೆ, ಪೊಲೀಸಿಂಗ್ ಯಾವ ಥರ ಆಗ್ತಾ ಇದೆ. ನೆಕ್ಸ್ಟು ಇಲ್ಲಿ ಸಿವಿಕ್ ರೆಸ್ಪಾನ್ಸಿಬಿಲಿಟಿ ಎಷ್ಟಿದೆ ಅದನ್ನ ನೋಡ್ತಾರೆ. ಓಕೆ, ನೆಕ್ಸ್ಟು ಈ ಸಿಟಿ ಜೆಂಡರ್ ಈಕ್ವಾಲಿಟಿ ಎಷ್ಟಿದೆ, ಈಕ್ವಾಲಿಟಿ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಕೌನ್ಸಿಲಿಂಗ್ ಕೂಡ ಮಾಡ್ತಾರೆ, ಅದ್ರ ಮೇಲೆ ಇದು ರ್ಯಾಂಕಿಂಗ್ನ ರಿಲೀಸ್ ಮಾಡೋದು. ಓಕೆ, ಸೊ ಇಲ್ಲಿ ಇಷ್ಟು ನಮಗೆ ಇಲ್ಲಿ ಗೊತ್ತಿದ್ರೆ ಸಾಕು. ಮೋಸ್ಟ್ ಕಾಮನ್ ಹರಾಸ್ಮೆಂಟ್ ಇರೋದು ಯಾವುದು ಅಂತ ಕೂಡ ಇಲ್ಲಿ ನಾವು ಆನ್ಸರ್ ಕ್ವಶನ್ ಬರ್ಬೋದು. ಓಕೆ, ಸೊ ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ಇಲ್ಲಿ move to the next concept, Nimbrix missile system. Nimbrix ಕ್ಷಿಪಣಿ ಇದು. Nimbrix missile developed by Saab, ಈ ಒಂದು ಕಂಪ್ನಿ ಡೆವಲಪ್ ಮಾಡುತ್ತೆ. Is primarily design for Saab ಅಭಿವೃದ್ಧಿಪಡಿಸಿದ ನಿಂಬ್ರಿಕ್ಸ್ ಕ್ಷಿಪಣಿಯನ್ನು ಪ್ರಾಥಮಿಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದ್ರ ಮೇನ್ ಅಬ್ಜೆಕ್ಟಿವ್ ಕೇಳಿದ್ದಾರೆ, ಇದೇನು ಮಾಡುತ್ತೆ ಅಬ್ಜೆಕ್ಟಿವ್ ಕೇಳಿದ್ದಾರೆ. ಅಬ್ಜೆಕ್ಟಿವ್ ಬರುತ್ತೆ ಅಥವಾ ಇದ್ರದ್ದು ವರ್ಕ್, ಅಥವಾ ನಾವೇನು ಆಗಲೇ ಹೇಳಿದ್ವಿ ಸ್ಪೆಷಲ್ ಇದೊಂದು ಫೀಚರ್ ಈ ಮಿಸೈಲ್ದು. ಓಕೆ, ಸೊ ಇದನ್ನ ಯಾಕೆ ಮಾಡ್ತಿದ್ದಾರೆ, ಇದೇನಂದ್ರೆ ಕೌಂಟರ್ ಡ್ರೋನ್ ಸಿಸ್ಟಮ್, ಇದು ಕೌಂಟರ್ ಡ್ರೋನ್ ಸಿಸ್ಟಮ್. ಸೊ ಇತ್ತೀಚೆಗೆ ನೋಡ್ತೀವಿ ನಾವು, ಫಾರ್ ಎಕ್ಸಾಂಪಲ್ ನಾವು ಆಪರೇಷನ್ ಸಿಂಧೂರಲ್ಲಿ ನೋಡ್ತೀವಿ, ಏನು ಪಾಕಿಸ್ತಾನ ಏನು ಮಾಡುತ್ತೆ, ಪಾಕಿಸ್ತಾನ ಇಂಡಿಯಾ ಕಡೆ ನಾವೇನು ನೋಡ್ತೀವಿ, ಸ್ವಾರ್ಮ್ ಆಫ್ ಮಿಸೈಲ್ಸ್ ಕಳಿಸುತ್ತೆ. ಸ್ವಾರ್ಮ್ ಆಫ್ ಮಿಸೈಲ್ಸ್ ಅಲ್ಲ, ಸ್ವಾರ್ಮ್ ಆಫ್ ಡ್ರೋನ್ಸ್ ಅಂತ ಕರಿತೀವಿ. Swarm of drones.
ಸೊ ಈ ಸ್ವಾರ್ಮ್ ಆಫ್ ಡ್ರೋನ್ಸ್ ಯಾಕೆ ಕರೀತಾರೆ ಅಂದ್ರೆ ಇವು ಗ್ರೂಪ್ ಆಗಿ ಬರ್ತವೆ, ಇವು ಗ್ರೂಪ್ ಆಗಿ ಬರ್ತವೆ ಈ ತರ ಸಣ್ಣ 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 ಸಣ್ಣ. ಅದಕ್ಕೆ ಇವಕ್ಕೆ ಏನಂತ ಕರೀತಾರೆ? ಸ್ವಾರ್ಮ್ ಅಂತ ಕರೀತಾರೆ. ಇನ್ಸೆಕ್ಟ್ಸ್ ತರ ಬರ್ತವೆ ಇವು. ಓಕೆ, ಸೊ ಅರೌಂಡ್ ಎಷ್ಟು ಇರ್ತವೆ? 500 to 600 ಒಂದೇ ಸಲಕ್ಕೆ ಬರ್ತವೆ. 600, 1000 ಹಿಂಗೆಲ್ಲ ಇರ್ತವೆ ಇವು ಡ್ರೋನ್ಸ್. ಸ್ಮಾಲ್ ಸ್ಮಾಲ್ ಡ್ರೋನ್ಸ್ ಇರ್ತವೆ. UAE ಅಂತ ಕರಿತೀವಿ, UAE unmanned aerial vehicles drones ಇರ್ತವೆ ಇವು ಡ್ರೋನ್ಸ್. ಸೊ ಇವಾಗ ಏನಾಗ್ತವೆ, ಇವಾಗ ತುಂಬಾ ಚಿಕ್ಕದಾಗಿರೋದ್ರಿಂದ ಇವುಗಳನ್ನ ಇಂಟರ್ಸೆಪ್ಟ್ ಮಾಡೋದು ತುಂಬಾ ಕಾಸ್ಟ್ಲಿ ಆಗುತ್ತೆ. ಅದ್ರ ಜೊತೆಗೆ ಯಾವ್ದಾದ್ರು ಒಂದು ಎಸ್ಕೇಪ್ ಆಗಿ ಏನು ಡಿಫೆನ್ಸ್ ಸಿಸ್ಟಮ್ ಎಸ್ಕೇಪ್ ಆಗಿ ಇಲ್ಲಿ ಟಾರ್ಗೆಟ್ ರೀಚ್ ಕೂಡ ಆಗ್ಬೋದು. ಓಕೆ, ಟಾರ್ಗೆಟ್ ಏನೋ ಆಗ್ಬೋದು, ರೀಚ್ ಆಗ್ಬೋದು. ಸೊ ಇದು ಒಂದು ಅವಾಯ್ಡ್ ಮಾಡೋಕ್ಕೆ ಸ್ವೀಡಿಶ್ ಕಂಪ್ನಿ ನಾವೇನು ನೋಡ್ತೀವಿ, ಸ್ವೀಡನ್ ಸಾಬ್ ಕಂಪ್ನಿ ಈ ಒಂದು ಮಿಸೈಲ್ ಡೆವಲಪ್ ಮಾಡ್ತಾ ಇದೆ. ಕೌಂಟರ್ UAS ಅಂತ ಬರ್ತಿದ್ದು. ಓಕೆ, ಕೌಂಟರ್ UAS ಅಂದರೆ counter unmanned aerial vehicle system ಇದು. ಓಕೆ, ಸೊ ಇದೇನು ಮಾಡುತ್ತೆ ಈಗ, ಇದನ್ನ ಕಾಸ್ಟ್ ಎಫೆಕ್ಟಿವ್ ಮಾಡುತ್ತೆ. ಇವಾಗ ಕಾಸ್ಟ್ ಎಫೆಕ್ಟಿವ್ ಮಾಡುತ್ತೆ, ಕಾಸ್ಟ್ ಎಫೆಕ್ಟಿವ್ ಮಾಡುತ್ತೆ. ಈ ಥರ ಮಿಸೈಲ್ಸ್, ಈ ಥರ UAE ಬರ್ತಾ ಇದ್ರೆ, ಸ್ಮಾಲ್ ಸ್ಮಾಲ್ ಈ ಥರ UAE ಬರ್ತಾ ಇದ್ರೆ, ಇಲ್ಲಿ ಗ್ರೂಪ್ಸ್ ಆಫ್ ಇವಕ್ಕೆ ಏನಂತ ಕರಿತೀವಿ ನಾವು? ಸ್ವಾರ್ಮ್ ಆಫ್ ಆಲ್ರೆಡಿ ನೋಡಿದ್ವಿ, ಡ್ರೋನ್ಸ್ ಅಂತ ಕರಿತೀವಿ. ಓಕೆ, ಇವಾಗ ಈ ಮಿಸೈಲ್ ಏನು ಮಾಡುತ್ತೆ? ಸೊ ಇದ್ರ ರೇಂಜ್ ಎಷ್ಟಿದೆ ಇವಾಗ? 5 ಕಿಲೋಮೀಟರ್ ರೇಂಜ್ ಇದೆ. Okay, air burst warhead use ಮಾಡ್ತಾರೆ ಇವರು, ಏರ್ ಬರ್ಸ್ಟ್ ಅಂತ ಹೇಳಿ ಯೂಸ್ ಮಾಡ್ತಾರೆ. ಏರ್ ಬರ್ಸ್ಟ್ ಅಂತಂದ್ರೆ ಏನು? ಸೊ ಈ ಮಿಸೈಲ್ ಇಲ್ಲಿ ಹೋಗ್ಬಿಟ್ಟು ಏನಾಗುತ್ತೆ, ತನ್ನ ಈ ಒಂದು ಗ್ರೂಪ್ ಆಫ್ UAE drones ಅಲ್ಲಿ, ಗ್ರೂಪ್ ಆಫ್ ಸ್ಮಾಲ್ ಡ್ರೋನ್ಸ್ ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡುತ್ತೆ, ತಾನೇ ಬ್ಲಾಸ್ಟ್ ಆಗ್ಬಿಡುತ್ತೆ. ಇದು ಬ್ಲಾಸ್ಟ್ ಆಗೋದ್ರಿಂದ ಸುತ್ತಮುತ್ತ ಇರೋ ಎಲ್ಲ ಡ್ರೋನ್ಸ್ ಕೂಡ ಏನಾಗ್ತವೆ ಇಲ್ಲಿ, ಅದ್ರ ಜೊತೆಗೇನೆ ಬ್ಲಾಸ್ಟ್ ಆಗಿ ಹೋಗ್ತವೆ. ಓಕೆ, ಇದ್ರದ್ದು ಈ ತರ ಆಪರೇಟ್ ಆಗುತ್ತೆ ಇದು. Design to counter UAE threats. So ನಾವು ನೋಡಿದ್ವಿ ನಂಬರ್ ಆಫ್ UAE ಅಂದ್ರೆ ಏನಂತ ಕರಿತೀವಿ, ಡ್ರೋನ್ಸ್ ಕರಿತೀವಿ, ಡ್ರೋನ್ಸ್ ಅಂತ ಕರಿತೀವಿ. ಈ ಡ್ರೋನ್ಸ್ನ ಕೌಂಟರ್ ಮಾಡೋಕ್ಕೆ ಯಾವ ಕಂಪ್ನಿ ಡೆವಲಪ್ ಮಾಡ್ತಿದೆ? Swedish company. Swedish company ಯಾವುದು? ಸಾಬ್ ಅಂತ ಹೇಳಿ ಡೆವಲಪ್, ಸಾಬ್ ಅಂತ ಕಂಪ್ನಿ ಯಾವುದು ಡ್ರೋನ್ಸ್ ಡೆವಲಪ್ ಮಾಡ್ತಾ ಇದೆ? ನಿಂಬ್ರಿಕ್ಸ್ ಅಂತ ಡೆವಲಪ್ ಮಾಡ್ತಿದೆ. ಓಕೆ, ಇಲ್ಲಿಷ್ಟು ನಮ್ಗೆ ಗೊತ್ತಿದ್ರೆ ಸಾಕು. ಇದೊಂದು ಸ್ವಲ್ಪ ಮೋಡ್ ಆಫ್ ಆಪರೇಷನ್ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. Okay, so next Gangotri glacier. Gangotri glacier is the source of which river ಅಂತ ಕೇಳಿದ್ದಾರೆ. ಇದು ಸಿಂಪಲ್ ಡೈರೆಕ್ಟ್ ಕ್ವಶನ್ ಇದೆ. ಯಾವ ನದಿಯ ಮೂಲ ಕೇಳಿದ್ದಾರೆ? ಗಂಗಾ, ಗಂಗಾ ನದಿಯ ಮೂಲ. ಸೊ ಮೊದಲು ಇದು ಅಲ್ಲಿ ನಾವೇನು ನೋಡ್ತೀವಿ, ಭಾಗೀರಥಿ ರಿವರ್ ಇದನ್ನ ಒರಿಜಿನೇಟ್ ಆಗೋದನ್ನ ನೋಡ್ತೀವಿ. ಓಕೆ, ನೋಡ್ತೀವಿ ಗಂಗೋತ್ರಿ ಗ್ಲೇಸಿಯರ್, ಭಾಗೀರಥಿ ನೆಕ್ಸ್ಟ್ ಜಾಯಿನ್ ಆಗಿ ಅಟ್ ಅಲಕ್ನಂದ ಅಟ್ ದೇವಪ್ರಯಾಗಲ್ಲಿ ಜಾಯಿನ್ ಆಗಿ ಏನಾಗುತ್ತೆ, ಗಂಗಾ ಆಗುತ್ತೆ. ಓಕೆ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಓಕೆ, ಉತ್ತರಕಾಶಿ ಉತ್ತರಾಖಂಡಲ್ಲಿ ಇದಾಗಿದೆ. ಪಾಪ್ಯುಲರ್ಲಿ ಏನಂತ ಕರೀತಾರೆ? ಗೋಮುಖ ಅಂತಂದ್ರೆ ನಾವು ನೋಡಿದ್ವಿ ರಿಸೆಂಬಲ್ಸ್ ಕೌಸ್ ಮೌತ್ ಅಂದ್ರೆ ಆ ಥರ ಕಾಣಿಸುತ್ತೆ ಇದು. ಓಕೆ, ಸೊ ಇತ್ತೀಚೆಗೆ ಇದು ಯಾಕೆ ನ್ಯೂಸಲ್ಲಿ ಇತ್ತು ಅಂತಂದ್ರೆ due to climate change. Climate change ಆಗ್ತಾ ಇರೋದ್ರಿಂದ ಕ್ಲೈಮೇಟ್ ಚೇಂಜ್ ಏನಾಗ್ತಾ ಇದೆ ಇಲ್ಲಿ ಗ್ಲೇಸಿಯರು, ಈ ಗ್ಲೇಸಿಯರ್ ಎಷ್ಟಿದೆ? Around Gangotri glacier 30 kilometre long ಇದೆ. ಇದು 4 ಕಿಲೋಮೀಟರ್ ಬಿಡ್ತಿದೆ, 4 ಕಿಲೋಮೀಟರ್ಸ್. ಓಕೆ, ಸೊ ಇಷ್ಟಿರೋದು ಇವಾಗ ಏನಾಗಿದೆ, ಇದು 40 ಇಯರ್ಸಲ್ಲಿ ಅರೌಂಡ್ 10% ಈ ಥರದ್ದು ಸ್ನೋ ಮೆಲ್ಟ್ನ ಕಳ್ಕೊಂಡಿದೆ ಅಂತ ಹೇಳ್ತಾ ಇದೆ. 10% ಲಾಸ್ಟ್ ಕಳ್ಕೊಂಡಿದೆ. ಓಕೆ, ಸೊ ಹಿಂಗೆ ಕಂಟಿನ್ಯೂ ಅಂತಂದರೆ ಇದು ಹಾಗೆ ನೆಕ್ಸ್ಟು ಕಡಿಮೆ ಆಗ್ತಾ ಇರುತ್ತೆ. ಸೊ ಗ್ಲೇಸಿಯರ್ಸ್ ಮೆಲ್ಟ್ ಆಗೋದ್ರಿಂದ, ಕ್ಲೈಮೇಟ್ ಚೇಂಜಿಂದ ಗ್ಲೇಸಿಯರ್ಸ್ ಮೆಲ್ಟ್ ಆಗ್ತದೆ. ಗ್ಲೇಸಿಯರ್ಸ್ ಮೆಲ್ಟ್ ಆಗೋದ್ರಿಂದ ಏನಾಗುತ್ತೆ, ಇವುಗಳಿಂದ ರಿವರ್ಸ್ ನದಿಗಳು ಉತ್ಪತ್ತಿ ಆಗ್ತಿರ್ತವೆ. ಸೊ ನದಿಗಳಿಗೆ ನೀರನ್ನ ಫೆಡ್ ಮಾಡ್ತವೆ ಇವು. ಓಕೆ, ಸೊ ನದಿಯಲ್ಲಿ ಏನಾಗುತ್ತೆ, ಸೊ ವಾಟರ್ ಲೆವೆಲ್ ಡಿಕ್ರೀಸ್ ಆಗುತ್ತೆ. ಸೊ ನಾವೇನು ಕರಿತೀವಿ ಹಿಮಾಲಯನ್ ರಿವರ್ಸ್ಗೆ ಏನಂತ ಕರಿತೀವಿ? ಹಿಮಾಲಯನ್ ರಿವರ್ಸ್ ಪೆರಿನಿಯಲ್ ರಿವರ್ಸ್ ಅಂತ ಕರಿತೀವಿ, ಪೆರಿನಿಯಲ್ ರಿವರ್ಸ್ ಅಂತ ಕರಿತೀವಿ. ಸೊ ಥ್ರೂಔಟ್ ಏನು, ಥ್ರೂಔಟ್ ಇಯರ್ ಅವು ಏನಾಗ್ತವೆ, ಫ್ಲೋ ಆಗ್ತಾನೆ ಇರ್ತವೆ ಥ್ರೂಔಟ್ ಇಯರ್. ಸೊ ಹೇಗಂತಂದರೆ ಸಮ್ಮರ್ ಮಾನ್ಸೂನ್ ಟೈಮಲ್ಲಿ ಸೊ ಮಾನ್ಸೂನಿಂದ ಇದನ್ನ ಬರುತ್ತೆ. ನೆಕ್ಸ್ಟು ಸಮರಲ್ಲಿ ಇದು ಗ್ಲೇಸಿಯರ್ಸ್ ಇರ್ತಾವಲ್ಲ, ಗ್ಲೇಸಿಯರ್ಸ್ ಇವು ಮೆಲ್ಟ್ ಆಗಿ ಇವಕ್ಕೆ ಏನು ಮಾಡ್ತವೆ, ನೀರು ಪ್ರೊವೈಡ್ ಮಾಡ್ತವೆ. ಓಕೆ, ಫೆಡ್ ಮಾಡ್ತವೆ. ಗ್ಲೇಸಿಯರ್ಸ್ ಅಂತಂದ್ರೆ ಏನು ನೋಡ್ತೀವಿ, ಹಿಮ ನದಿ ಅಂತ ಕರಿತೀವಿ ನಾವು. ಗ್ಲೇಸಿಯರ್ಸ್ ಅಂತಂದ್ರೆ ಏನು, ಹಿಮ ನದಿ. ಇವು ಕರಗಿ ನೀರಾಗಿ ಇವುಗಳಿಗೆ ಏನು ಮಾಡ್ತವೆ, ಫಾರ್ ಎಕ್ಸಾಂಪಲ್ ಗಂಗಾ, ಯಮುನಾ ಇವಕ್ಕೆಲ್ಲ ಏನು ನೀರು ಪ್ರೊವೈಡ್ ಮಾಡ್ತವೆ. ಬಟ್ ಸೌತ್ ರಿವರ್ಸ್ ಆ ಥರ ಅಲ್ಲ. ಸೌತ್ ರಿವರ್ಸ್ಗೆ ನಾವೇನಂತ ಕರಿತೀವಿ, ಸೀಸನಲ್ ಅಂತ ಕರಿತೀವಿ, ಸೀಸನಲ್ ರಿವರ್ಸ್ ಅಂತ ಕರಿತೀವಿ. ಈ purely depending on monsoon system. So monsoon ಟೈಮಲ್ಲಿ ಫುಲ್ ಏನಾಗ್ತವೆ, ತುಂಬಿ ಹರಿತವೆ. ನೆಕ್ಸ್ಟ್ ಮಾನ್ಸೂನ್ ಇಲ್ದ ಟೈಮಲ್ಲಿ ಇವು ಡ್ರೈ ಆಗ್ತವೆ. ಓಕೆ, ಇವು ಡ್ರೈ ಆಗ್ತವೆ. ಇಲ್ಲಿ ನಿಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. Will move to the next concept, prairies, ಹುಲ್ಲುಗಾವಲುಗಳು ಅಂತ ಬರುತ್ತೆ. ಸೊ ಪ್ರೇರೀಸ್ ಯೂಸಲಿ ಎಲ್ಲಿ ಬರ್ತವೆ ನಮಗೆ, ಲೋ ಲ್ಯಾಂಡ್ಸ್ ಅಲ್ಲಿ ನೋಡೋಕೆ ಸಿಗುತ್ತೆ. ಲೋ ಲ್ಯಾಂಡ್ಸ್ ಅಂತ ಕರಿತೀವಿ, ಅಥವಾ ನಾವು ಏನು ನೋಡ್ತೀವಿ, ಪ್ಲೇನ್ಸ್ ಅಂತ ಕರಿತೀವಿ. ಪ್ಲೇನ್ಸ್ ಅಲ್ಲಿ ನೋಡೋಕೆ ಸಿಗುತ್ತೆ ಹುಲ್ಲುಗಾವಲುಗಳು. So prairies are mainly found in which region, ಎಲ್ಲಿ ಕಾಣಿಸುತ್ತವೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟದಕ್ಕಂತ ಪ್ರೇರೀಸ್ ಅಂತ ಒಂದು ಹೆಸರು. ಸೊ ಯೂಸಲಿ ಪ್ರೇರೀಸು ನಾರ್ತ್ ಅಮೆರಿಕಾದಲ್ಲಿ ನೋಡೋಕೆ ಸಿಗುತ್ತೆ ನಮಗೆ. ನಾರ್ತ್ ಅಮೆರಿಕಾ ಪ್ರೇರೀಸು ನಾವು ಇವಾಗ ಏನಂತ ಕರಿತೀವಿ, ಟೆಂಪರೇಟ್ ಗ್ರಾಸ್ ಲ್ಯಾಂಡ್ಸ್ ಅಂತ ಕೂಡ ಕರಿತೀವಿ. Temperate grass lands, temperate grass lands. Okay, ಇಲ್ಲಿ ನಾವು ಇಲ್ಲಿ ಇರ್ತಕ್ಕಂಥ ಗ್ರಾಸ್ ಏನಿರುತ್ತೆ, ಇದು ಗ್ರಾಸ್ ಇದೇನಾಗುತ್ತೆ, ತುಂಬಾ ಫೀಡ್ ಸ್ಟಾಕ್ ಆಗಿ ಯೂಸ್ ಮಾಡ್ತಾರೆ ಇದನ್ನ. ಓಕೆ, ಫೀಡ್ ಸ್ಟಾಕ್ ಆಗಿ ಯೂಸ್ ಮಾಡ್ತಾರೆ. ಇದು ನ್ಯೂಟ್ರಿಷಿಯಸ್ ಇರುತ್ತೆ, ನ್ಯೂಟ್ರಿಷಿಯಸ್ ಇರುತ್ತೆ ಇದು. ಇದು ಒಂದು ಹುಲ್ಲು ಇಲ್ಲಿ ಬೆಳೆಯುತ್ತೆ, ಇದು ಬಹಳ ನ್ಯೂಟ್ರಿಷಿಯಸ್ ಇರುತ್ತೆ. ಪ್ರೇರೀಸ್ ನೋಡ್ತೀವಿ, temperate grass lands North America. Okay, ಅದೇ ತರ ಸಿಮಿಲರ್ ಗ್ರಾಸ್ ಲ್ಯಾಂಡ್ಸ್ನ ನೋಡ್ತೀವಿ ಅಕ್ರಾಸ್ the world ನೋಡ್ತೀವಿ. ಓಕೆ, ಫಾರ್ ಎಕ್ಸಾಂಪಲ್ ನಾವಿಲ್ಲಿ ನೋಡ್ತೀವಿ ಪಾಂಪಾಸ್, ಸ್ಟೆಪೀಸ್, ವೆಲ್ಡ್ಸ್ ಅಂತ ನೋಡ್ತೀವಿ. ಆಲ್ರೆಡಿ ನೋಡಿದ್ವಿ, ಡಾಮಿನೇಟೆಡ್ ಬೈ ಗ್ರಾಸ್ ಜಾಸ್ತಿ ಇರುತ್ತೆ ಇಲ್ಲಿ. ಇಲ್ಲಿ ಯಾವ ಥರ ಇರುತ್ತೆ, ಇಲ್ಲಿ ಗ್ರಾಸ್ ಜಾಸ್ತಿ ಇರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನಾವು ನೋಡ್ತೀವಿ. ಸೊ ಪ್ರೇರೀಸು ನಾರ್ತ್ ಅಮೆರಿಕಾ, ಪಂಪಾಸು ನಾರ್ತ್ ಅಮೆರಿಕಾ ಪ್ರೇರೀಸು, ಸೌತ್ ಅಮೆರಿಕಾ ಪಂಪಾಸ್. ನೆಕ್ಸ್ಟು ಸ್ಟೆಪಿ ಬರುತ್ತೆ, ಸ್ಟೆಪಿ ರೀಸನು ಈ ರೀಸನು. ಓಕೆ, ಏಷ್ಯಾ ರೀಸನ್ ಬರುತ್ತೆ ಇದು. ನೆಕ್ಸ್ಟ್ ವೆಲ್ಡ್ ಎಲ್ಲಿ ಬರುತ್ತೆ? ಆಫ್ರಿಕಾ ಬರುತ್ತೆ. ವೆಲ್ಡ್ ಇಲ್ಲಿ ನೋಡ್ತೀವಿ. ಓಕೆ, ವೆಲ್ಡ್ಸು. ಡೌನ್ಸ್ ಬರುತ್ತೆ, downs Australia, Australia downs. So Canterbury Plains ಬರುತ್ತೆ, ಇಲ್ಲಿ ನಾವು ನೋಡ್ತೀವಿ ನ್ಯೂಜಿಲ್ಯಾಂಡಲ್ಲಿ ಬರುತ್ತೆ. ಓಕೆ, ಪುಸ್ತಾಜ್ ಎಲ್ಲಿ ಬರ್ತಿದ್ದು? ಹಂಗೇರಿ, ಪುಸ್ತಾಜ್ ಹಂಗೇರಿ ಬರುತ್ತೆ. ಓಕೆ, ಅದ್ರ ಬದಲಿಗೆ ಇಲ್ಲಿ ಏನು ಬರುತ್ತೆ? ನೆಕ್ಸ್ಟ್ ನಾವು ಇಲ್ಲೇ ನೋಡ್ತೀವಿ ಕ್ಯಾಂಪೋಸ್ ಅಂತ ನೋಡ್ತೀವಿ, ಕ್ಯಾಂಪೋಸ್ ಅಂತ ನೋಡ್ತೀವಿ. ಓಕೆ, ಕ್ಯಾಂಪೋಸ್ ಅಂತ ನೋಡ್ತೀವಿ. ನೆಕ್ಸ್ಟ್ ಇಲ್ಲಿ ಆಫ್ರಿಕನ್ ಸಾವನ್ನ ನೋಡ್ತೀವಿ, ಸಾವನ್ನ, ಆಫ್ರಿಕನ್ ಸಾವನ್ನ ನೋಡ್ತೀವಿ. ಓಕೆ, ಆಫ್ರಿಕನ್ ಸಾವನ್ನ ನೋಡ್ತೀವಿ. ಆಸ್ಟ್ರೇಲಿಯಾ ಸಾವನ್ನ ಕೂಡ ನಾವು ನೋಡ್ತೀವಿ, ಆಸ್ಟ್ರೇಲಿಯಾ ಸಾವನ್ನ ಕೂಡ ನೋಡ್ತೀವಿ. ಕ್ಯಾಂಪೋಸ್ ಅಂದ್ರೆ ಏನಿದು? ಸೊ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಂತಂದ್ರೆ ಕ್ಯಾಂಪೋಸ್ ಅಂದ್ರೆ ಇದು ಟ್ರಾಪಿಕಲ್ ಗ್ರಾಸ್ ಲ್ಯಾಂಡ್, ಇದು tropical grass land, tropical grass land. ಇದೇನು temperate grass land, temperate grass land. So temperate region ಅಂತಂದ್ರೆ ಏನು? ನಾವು ನೋಡಿ ಸಮಶೀತೋಷ್ಣ ವಲಯ ಅಂತ ಕರಿತೀವಿ ಗ್ರಾಸ್ ಲ್ಯಾಂಡ್. ಓಕೆ, ಇದು ಟ್ರಾಪಿಕಲ್ ಗ್ರಾಸ್ ಲ್ಯಾಂಡ್ ಯಾವುದು? ಕ್ಯಾಂಪಸ್. ಅದೇ ತರ ಸಾವನ್ನ ಕೂಡ ಟೆಂಪರೇಟ್ ರೀಸನ್ ಬರುತ್ತೆ, ಟ್ರಾಪಿಕಲ್ ರೀಸನ್ ಬರುತ್ತೆ. ಇದು ಕೂಡ ಏನು ಆಸ್ಟ್ರೇಲಿಯಾ ಸಾವನ್ನ. ಇದು ಏನಾಗಿರುತ್ತೆ? ಇದು ಗ್ರಾಸ್ ಇಲ್ಲಿ ಬೆಳೆಯುತ್ತೆ, ಕ್ಯಾಂಪಸ್ ಅಥವಾ ಆಫ್ರಿಕನ್ ಸಾವನ್ನ ಬರುತ್ತೆ. ಇಲ್ಲಿ ಗ್ರಾಸ್ ಬೆಳೆಯುತ್ತಲ್ಲ, ಇದು ಹಾರ್ಡ್ ಇರುತ್ತೆ, ಇದು ಹಾರ್ಡ್ ಇರುತ್ತೆ, ಹಾರ್ಡ್ ಗ್ರಾಸ್ ಇರುತ್ತೆ, ಹಾರ್ಡ್ ಟಾಲ್ ಗ್ರಾಸ್ ಇರುತ್ತೆ, ಟಾಲ್ ಇರುತ್ತೆ ಗ್ರಾಸ್ ಇದು. ಓಕೆ, ಎತ್ತರಕ್ಕಿರುತ್ತೆ ಇದು. ಓಕೆ, ನೆಕ್ಸ್ಟ್ ಇದು ನ್ಯೂಟ್ರಿಷಿಯಸ್ ಇರೋದಿಲ್ಲ, ಇದು ನ್ಯೂಟ್ರಿಷಿಯಸ್ ಇರೋದಿಲ್ಲ compare to temperate grass lands. Okay, ಸಮಶೀತೋಷ್ಣ ಹುಲ್ಲುಗಾವಲುಗಳು ಅಂತ ಬರ್ತವೆ ಇವು. ಇವೆಲ್ಲ ಕಂಟ್ರಿ ವೈಸ್ ನೆನ್ಪಿಡ್ಲೇಬೇಕು, ಇದು ಇಂಪಾರ್ಟೆಂಟ್, ಇದು ಎಕ್ಸಾಮ್ ಪರ್ಪಸ್ಗೆ. Okay, next question, Mount Fuji. Mount Fuji is classified as which type of volcano? Mount ಫುಜಿಯನ್ನು ಯಾವ ರೀತಿಯ ಜ್ವಾಲಾಮುಖಿ ಎಂದು ವರ್ಗೀಕರಿಸಲಾಗಿದೆ? ಓಕೆ, ಯಾವ ರೀತಿ ಜ್ವಾಲಾಮುಖಿ ಅಂತ ಕೇಳಿದ್ದಾರೆ. ಇಲ್ಲ ಆನ್ಸರ್ ಏನಂದ್ರೆ ಸ್ಟ್ರಾಟೋ ವೋಲ್ಕೆನೋ ಬರುತ್ತೆ ಇದು, ಸ್ಟ್ರಾಟೋ ವೋಲ್ಕೆನೋ. ಓಕೆ, ಮೌಂಟ್ ಫುಜಿ ಎಲ್ಲಿ ಬರುತ್ತೆ? ಜಪಾನ್, ಜಪಾನಲ್ಲಿ ಬರುತ್ತೆ. ಇತ್ತೀಚೆಗೆ ಇದ್ರ ಮೇಲೆ ಒಂದು AI video release Japanese government release ಮಾಡಿದ್ದಾರೆ. ಓಕೆ, ಇದ್ರ ಬಗ್ಗೆ ಇದು ಏನಂತಂದ್ರೆ ಇವಾಗ ಇದೊಂದು ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದು ಮೌಂಟ್ ಫುಜಿ ಎಲ್ಲಾದರೂ ಇದು ಎರಪ್ಷನ್ ಆದ್ರೆ, ಸೊ ಬಿಫೋರ್ ಎರಪ್ಷನ್ ಇದೇನಾಗುವುದು ಗೊತ್ತಾಗುವಂಗ ಮಾಡಿದ್ದಾರೆ. Okay, so Japan's tallest mountain ಇದು ಮೌಂಟ್ ಫುಜಿ. ಯಾವಾಗ ಎರಪ್ಟ್ ಆಗಿದೆ? ಸುಮಾರು 200 ವರ್ಷಗಳ, 200-300 ವರ್ಷಗಳ ಕಾಲ ಹಿಂದೆ ಇದು ಎರಪ್ಟ್ ಆಗಿತ್ತು. ಇವಾಗೇನು ನೋಡ್ತೀವಿ ನಾವು, ಇದೊಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಹೌದು. 2013ರಲ್ಲಿ ಯುನೆಸ್ಕೋ ಏನು ಮಾಡಿದೆ? ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಡಿಕ್ಲೇರ್ ನೋಟಿಫೈ ಕೂಡ ಮಾಡಿದೆ ಇದನ್ನ. ಓಕೆ, ಸೊ ನಾವು ನೆಕ್ಸ್ಟ್ ಇಲ್ಲಿ ನ್ಯಾಷನಲ್ ಪಾರ್ಕ್ ಮಾಡ್ತೀವಿ. ಇದು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ವರ್ಲ್ಡ್ ಹೆರಿಟೇಜ್ ಸೈಟ್ ಇದೆ ಇಂಪಾರ್ಟೆಂಟು. ಇದು tallest mountain of Japan important. Mount Fuji ಯಾವ ಟೈಪ್ ಆಫ್ ವಲ್ಕೆನೋ ಇದು ಇಂಪಾರ್ಟೆಂಟು. ಹಾಗಾದರೆ ಸೊ ವಲ್ಕೆನೋ ಯಾವ ಥರ ಆಗ್ತವೆ? ಸೊ ವಲ್ಕೆನೋ ಯಾವ ಥರ ಆಗುತ್ತೆ ನಾವು ನೋಡ್ತೀವಿ. ಪ್ಲೇಟ್ ಬೌಂಡ್ರೀಸಲ್ಲಿ ಯೂಸ್ವಲ್ ಆಗಿ ನಾವೇನು ನೋಡ್ತೀವಿ? ವಲ್ಕೆನೋಸ್ ನೋಡ್ತೀವಿ. ಓಕೆ, ಜ್ವಾಲಾಮುಖಿಗಳನ್ನು ನೋಡ್ತೀವಿ. ಪ್ಲೇಟ್ ಬೌಂಡ್ರಿ ಅಂತ ನೀವು ನಾವೇನು ನೋಡ್ತೀವಿ, ಏನಂತ ಕರಿತೀವಿ? ಭೂ ಫಲಕಗಳು ಅಂತ ಕರಿತೀವಿ. ಓಕೆ, ಫಲಕಗಳು. ಸೊ ಮೇನ್ಲಿ ಶಿಲಾಗೋಳ ಬರುತ್ತೆ, ಶಿಲಾಗೋಳ. ಓಕೆ, ಶಿಲಾಗೋಳ ಅಂತಂದ್ರೆ ನಾವೇನಂತ ಕರಿತೀವಿ? ಲಿಥೋಸ್ಪಿಯರ್. ಓಕೆ, ಲಿಥೋಸ್ಪಿಯರ್ನ ಡಿವೈಡ್ ಮಾಡ್ತಾರೆ. ಮೇನ್ಲಿ ಮೇಜರ್ ಮತ್ತೆ ಮೈನರ್ ಪ್ಲೇಟ್ಸ್ ಆಗಿ ಡಿವೈಡ್ ಮಾಡ್ತಾರೆ. ಓಕೆ, ಸುಮಾರು ಈ ಪ್ಲೇಟ್ಸ್ ಬೌಂಡ್ರಿಯಲ್ಲಿ ನಾವು ನೋಡ್ತೀವಿ ಮೇಜರ್ ವಲ್ಕೆನೋಸ್ ಫಾರ್ಮ್ ಆಗೋದನ್ನ ನೋಡ್ತೀವಿ. ಓಕೆ, ಫಾರ್ ಎಕ್ಸಾಂಪಲ್ ಕೆಲವೊಂದು ಟೈಪ್ಸ್ ಆಫ್ ವಲ್ಕೆನೋಸ್ ನೋಡ್ತೀವಿ ಇಲ್ಲಿ. ಯಾವ ಥರ ನೋಡ್ತೀವಿ? ಸ್ಟ್ರಾಟೋ ವಲ್ಕೆನೋ ನೋಡ್ತೀವಿ. ಸ್ಟ್ರಾಟೋ ವಲ್ಕೆನೋ ಆಲ್ರೆಡಿ ನೋಡಿದ್ವಿ. Example Mount Fuji in Japan ನೋಡಿದ್ವಿ, ಜಪಾನ್. ಓಕೆ, ಸೊ ನೆಕ್ಸ್ಟು ಇಲ್ಲಿ ನಾವು ಶೀಲ್ಡ್ ವಲ್ಕೆನೋ ನೋಡಿದ್ವಿ, ಶೀಲ್ಡ್ ವಲ್ಕೆನೋ ನೋಡ್ತೀವಿ. ಸೊ ಸ್ಟ್ರಾಟೋ ವಲ್ಕೆನೋ ಅಂತಂದ್ರೆ ನಾವು ಇದಕ್ಕೆ ಏನಂತ ಕರಿತೀವಿ? ಕಾಂಪೋಸಿಟ್ ವಲ್ಕೆನೋ ಅಂತ ಕೂಡ ಕರಿತೀವಿ, ಕಾಂಪೋಸಿಟ್ ವಲ್ಕೆನೋ ಅಂತ ಕೂಡ ಕರಿತೀವಿ. ಓಕೆ, ನೆಕ್ಸ್ಟ್ ಇದು shield volcano. Shield volcano, strato volcano ಜಾಸ್ತಿ ನೋಡಕ್ ಸಿಗುತ್ತೆ ವರ್ಲ್ಡಲ್ಲಿ ಮೋಸ್ಟ್ಲಿ ಇವ ಸಿಗ್ತವೆ ನೋಡೋಕ್ಕೆ. ಸೊ ಶೀಲ್ಡ್ ವಲ್ಕೆನೋ ಸ್ವಲ್ಪ ಕಡಿಮೆ, ಮೋಸ್ಟ್ ಪ್ರಾಬಬ್ಲಿ ಇವೆರಡೇ ಇರ್ತವೆ. ಓಕೆ, ಇದು ಮತ್ತೆ ಇದು. ಶೀಲ್ಡ್ ವಲ್ಕೆನೋ ಇಲ್ಲಿ ನಾವು ಏನು ನೋಡ್ತೀವಿ? ಜಾಸ್ತಿ ಸ್ಪ್ರೆಡ್ ಆಗೋದನ್ನ ನೋಡ್ತೀವಿ. ಸ್ಟ್ರಾಟೋ ವಲ್ಕೆನೋದು ಸ್ವಲ್ಪ ಏನು ಸ್ಟೀಪ್ ಆಗಿರೋದು ನೋಡ್ತೀವಿ ಸ್ಲೋಪ್ನ, ಇಲ್ಲಿ ಜಾಸ್ತಿ ಸ್ಪ್ರೆಡ್ ಆಗುತ್ತೆ ಇದು. Okay, for example shield volcano ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಮ್ಮದು ಬಸಾಲ್ಟ್ ಪ್ರಾವಿನ್ಸ್ ಅಂತ ಕರಿತೀವಿ. ಬಸಾಲ್ಟ್ ಪ್ರಾವಿನ್ಸು ನಮ್ಮ ಇಂಡಿಯಾದಲ್ಲಿ ಕೂಡ ಡೆಕ್ಕನ್ ಟ್ರ್ಯಾಪ್ಸ್ ಅಂತ ಬರುತ್ತೆ, ಡೆಕ್ಕನ್ ಟ್ರ್ಯಾಪ್ಸ್. ಇದು ನಾವೇನು ಶೀಲ್ಡ್ ವಲ್ಕೆನೋ ಟೈಪ್ ಇದು ಡೆಕ್ಕನ್ ಟ್ರ್ಯಾಪ್ಸ್. ಓಕೆ, ನೆಕ್ಸ್ಟು ಇಲ್ಲಿ ಸಿಂಡರ್ ಕೋನ್ ಅಂತ ಬರುತ್ತೆ, ಕ್ಯಾಲ್ಡೇರಾ ಬರುತ್ತೆ. ಈ ಕ್ಯಾಲ್ಡೇರಾ ನಥಿಂಗ್ ಬಟ್ ಏನು, ಇದು ಇಲ್ಲಿ ನೀರು ಸಪೋಸ್ ಮಳೆ ಆಗ್ಬಿಟ್ರೆ ಇಲ್ಲಿ ನೀರು ನಿಂತ್ಕೊಂಡು ಇದು ಲೇಕ್ ಫಾರ್ಮ್ ಆಗುತ್ತೆ. ಇದಕ್ಕೆ ಏನಂತ ಕರಿತೀವಿ ನಾವು? ಕ್ಯಾಲ್ಡೇರಾ ಲೇಕ್ ಅಂತ ಕರಿತೀವಿ. ಓಕೆ, ಸೊ ಕ್ಯಾಲ್ಡೇರಾ ಹೆಂಗೆ ಫಾರ್ಮ್ ಆಗುತ್ತೆ ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಈ ಥರ ಇರುತ್ತೆ. ಇವಾಗ ಇಲ್ಲಿ ಏನಾಗುತ್ತೆ, ಸಾಲಿಡಿಫೈ ಆಗುತ್ತೆ ಮಟೀರಿಯಲು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಇದೇನಾದರೂ ಎರಪ್ಷನ್ ಆಗಿಬಿಟ್ರೆ ಇದೇನಾಗ್ಬಿಡುತ್ತೆ, ಇಲ್ಲಿ ಎಗರ್ಕೊಂಡು ಹೋಗ್ಬಿಡುತ್ತೆ, ಇದು ಕೊಲಾಪ್ಸ್ ಆಗ್ಬಿಡುತ್ತೆ. ಕೊಲಾಪ್ಸ್ ಆಗ್ಬಿಟ್ಟು ಈ ಥರ ನಾವೇನು ನೋಡ್ತೀವಿ ಇಲ್ಲಿ ಈ ಥರ ಇಲ್ಲಿ ಆಮೇಲೆ ಮಳೆ ಆಗ್ಬಿಟ್ರೆ ಇಲ್ಲಿ ನೀರು ಏನಾಗುತ್ತೆ, ಡೆಪಾಸಿಟ್ ಆಗುತ್ತೆ. ವಾಟರ್ ಡೆಪಾಸಿಟ್ ಆಗಿ ಇದೇನಾಗುತ್ತೆ, ಲೇಕ್ ಆಗಿ ಫಾರ್ಮ್ ಆಗುತ್ತೆ. ಇದಕ್ಕೆ ಕಾಲ್ಡೇರಾ ಲೇಕ್ ಅಂತ ಕರೀತಾರೆ. ನೆಕ್ಸ್ಟ್ ಲಾವಾ ಡೋಮ್ ನೋಡ್ತೀವಿ, ಫಿಶರ್ಸ್ ನೋಡ್ತೀವಿ. ಓಕೆ, ಇದು major types of volcanoes. Okay, ಯಾವ್ದು ಜಾಸ್ತಿ ನೋಡ್ತೀವಿ ನಾವು? ಸ್ಟ್ರಾಟೋ ವಲ್ಕೆನೋ ಜಾಸ್ತಿ ನೋಡ್ತೀವಿ. ಅದಾದ ನಂತರ ಶೀಲ್ಡ್ ವಲ್ಕೆನೋ ನೋಡ್ತೀವಿ. ಇದರಲ್ಲಿ ಆಮ್ಲೀಯ ಮತ್ತೆ ಪ್ರತ್ಯಾಮ್ಲೀಯ ಅಂತ ಕೂಡ ಬರ್ತವೆ. ಸೊ ಆಮ್ಲೀಯದಲ್ಲಿ ಯೂಸಲ್ ಆಗಿ ನಾವೇನು ನೋಡ್ತೀವಿ, ಜಾಸ್ತಿ ಅಸಿಡಿಕ್ ಇರುತ್ತೆ, ಅಸಿಡಿಕ್, ಇದು ಬೇಸಿಕ್ ಇರ್ತದೆ, ಬೇಸಿಕ್.
ಆಲ್ರೆಡಿ ನಾವು ಬೇಸಿಕ್ ನೋಡಿದೀವಿ. ಇದು ಎಕ್ಸ್ಪ್ಲೋಸಿವ್ ಇರಲ್ಲ, ಇದು ಜಾಸ್ತಿ ಫ್ಲೋ ಆಗುತ್ತೆ, ಇದು ಫ್ಲೋ ಆಗುತ್ತೆ. ಇದೇನಿರುತ್ತೆ? ಎಕ್ಸ್ಪ್ಲೋಸಿವ್ ಇರುತ್ತೆ ಇದು. ಇಷ್ಟು ಗೊತ್ತಿದ್ರೆ ಸಾಕು. ಎಕ್ಸ್ಪ್ಲೋಸಿವ್ ಇರುತ್ತೆ ಯಾವುದು? ಆಮ್ಲೀಯ ಎಕ್ಸ್ಪ್ಲೋಸಿವ್ ಇರ್ತವೆ, ಪ್ರತ್ಯಾಮ್ಲ ಏನಿರಂಗಿಲ್ಲ, ಎಕ್ಸ್ಪ್ಲೋಸಿವ್ ಇರಲ್ಲ, ಇವು ಬೇಸಿಕ್ ಇರ್ತವೆ ಇವು. Okay, so we'll move to the next concept, Umeed portal. Umeed portal has been launched by which ministry? ಯಾವ ಸಚಿವಾಲಯ ಪ್ರಾರಂಭಿಸಿದೆ ಅಂತ ಕೊಟ್ಟಿದ್ದಾರೆ. ಓಕೆ, ಯಾವ ಸಚಿವಾಲಯ ಪ್ರಾರಂಭಿಸಿದೆ? Ministry of Minority Affairs ಏನು ಮಾಡುತ್ತೆ? ಸ್ಟಾರ್ಟ್ ಮಾಡುತ್ತೆ. ಯಾವುದು? ಉಮೀದ್ ಪೋರ್ಟಲ್ನ. ಸೊ ಉಮೀದ್ ಪೋರ್ಟಲ್ ಅಂದ್ರೆ ನಥಿಂಗ್ ಬಟ್ ಇಲ್ಲಿ ಏನು ಮಾಡ್ತಾರೆ? ಫಸ್ಟ್ ಇದ್ರದ್ದು ಸ್ಟ್ಯಾಂಡ್ ಫಾರ್ಮ್ ಏನಂತ ನೋಡೋಣ. ಉಮೀದ್ ಪೋರ್ಟಲ್ದು United Waqf Management Empowerment Efficiency and Development Portal. So ಈ ಪೋರ್ಟಲಲ್ಲಿ ಏನು ಮಾಡಬೇಕು? ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಮಾಡಬೇಕು. ಏನು ರಿಜಿಸ್ಟರ್ ಮಾಡಬೇಕು? ವಕ್ಫ್ ಪ್ರಾಪರ್ಟಿನ ರಿಜಿಸ್ಟರ್ ಮಾಡಬೇಕು. ಇವರಿಗೆ 6 ಮಂತ್ಸ್ ಟೈಮ್ ಕೊಟ್ಟಿದ್ದಾರೆ ವಕ್ಫ್ ಪ್ರಾಪರ್ಟಿನ ರಿಜಿಸ್ಟರ್ ಮಾಡೋಕ್ಕೆ ಈ ಒಂದು ಪೋರ್ಟಲಲ್ಲಿ. ಓಕೆ, ಇಲ್ಲಿ ಏನು ಮಾಡಬೇಕು? ಇವರು ರಿಜಿಸ್ಟರ್ ಮಾಡಬೇಕು. Next, registers Waqf properties with geo tagging, Aadhaar based authentication ಆಗುತ್ತೆ ಇಲ್ಲಿ. ಓಕೆ, ಜಿಯೋ ಟ್ಯಾಗಿಂಗ್ ಆಗುತ್ತೆ, ಅದು ಎಷ್ಟು ಪ್ರಾಪರ್ಟಿ ಇದೆ ಅಂತ ಕೂಡ ಇಲ್ಲಿ ಎಕ್ಸಾಕ್ಟ್ ಆಗಿ ರಿಜಿಸ್ಟರ್ ಆಗುತ್ತೆ ಇಲ್ಲಿ. ವಿಡ್ತು, ಓಕೆ, ಬ್ರೆಡ್ತು ಎಲ್ಲಾನೇ ಎಷ್ಟು ಸ್ಕ್ವೇರ್ ಫೀಟ್ ಇದೆ ಎಲ್ಲ ರಿಜಿಸ್ಟರ್ ಆಗುತ್ತೆ ಇವಾಗ. ಓಕೆ, ನೆಕ್ಸ್ಟು ಇದೇನು ಮಾಡ್ಬೇಕು ಇಲ್ಲಿ? ಸಪೋರ್ಟ್ ಮಾಡ್ಬೇಕಂತ ನೋಡ್ತಾ ಇದು ಈ ಒಂದು ವಕ್ಫ್ ಪ್ರಾಪರ್ಟಿ ಇದಾವೆ. ಫಾರ್ ಎಕ್ಸಾಂಪಲ್, ಸಪೋಸ್ ವುಮನ್ ಹೆಸರಲ್ಲಿ, ವುಮನ್ ನೇಮಲ್ಲಿ, ಮಹಿಳೆಯರ ಹೆಸರಲ್ಲಿ ಏನಾದರೂ ಪ್ರಾಪರ್ಟಿ ಇದ್ರೆ ಇದನ್ನ ಏನು ಮಾಡಂಗಿಲ್ಲ, ವಕ್ಫ್ ಪ್ರಾಪರ್ಟಿ ಅಂತ ಕನ್ಸಿಡರ್ ಮಾಡೋದಿಲ್ಲ. ಓಕೆ, ವಕ್ಫ್ ಪ್ರಾಪರ್ಟಿ ಅಂತ ಕನ್ಸಿಡರ್ ಮಾಡಲ್ಲ. ಸರಿ, ವಿಡೋಸ್ಗೆ, ಆರ್ಫನ್ಸ್ಗೆ, ಡಿವೋರ್ಸ್ಡ್ ವುಮನ್ಗೆ ಇಲ್ಲಿ ಏನಾಗ್ತಿರುತ್ತೆ? ಮೇಂಟೆನೆನ್ಸ್ ಸಪೋರ್ಟು ಸಿಗುತ್ತೆ. ಓಕೆ, ಮೇಂಟೆನೆನ್ಸ್ ಸಪೋರ್ಟ್ ಕೂಡ ಇಲ್ಲಿ ಸಿಗುತ್ತೆ. ಉಮೀದ್ ಪೋರ್ಟಲ್ ಇಂಪಾರ್ಟೆಂಟ್ ಏನಿಲ್ಲಿ? ವಕ್ಫ್ ಪ್ರಾಪರ್ಟಿನ ರಿಜಿಸ್ಟರ್ ಮಾಡಬೇಕು ವಿತಿನ್ 6 ಮಂತ್ಸ್ ಆಫ್ ಈ ಪೋರ್ಟಲ್ ಯಾವಾಗ ಬರುತ್ತಲ್ಲ ಅವಾಗಿಂದ 6 ಮಂತ್ಸ್ ಒಳಗಡೆ ರಿಜಿಸ್ಟರ್ ಮಾಡಬೇಕು. ಇದಾದ ನಂತರ ಕೆಲವೊಂದು ರಿಜಿಸ್ಟರ್ ಮಾಡಲಿಲ್ಲ ಅಂದ್ರೆ ಅವರಿಗೆ ರಿಲ್ಯಾಕ್ಸೇಷನ್ ಕೊಡ್ತಾರೆ, ರಿಲ್ಯಾಕ್ಸೇಷನ್ ಟೈಮ್ ಕೊಡ್ತಾರೆ. ಇದರಲ್ಲೂ ಕೂಡ ಅವ್ರು ಮಾಡಲಿಲ್ಲ ಅಂತಂದ್ರೆ ಆ ಪ್ರಾಪರ್ಟಿನ ಏನಂತ ಡಿಕ್ಲೇರ್ ಮಾಡ್ತಾರೆ? ಡಿಸ್ಪ್ಯೂಟೆಡ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ತಾರೆ. ಡಿಸ್ಪ್ಯೂಟೆಡ್ ಇದೆ ಇದು ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ತಾರೆ ಇಲ್ಲಿ. ಓಕೆ, ಉಮೀದ್ ಪೋರ್ಟಲ್ ಇಷ್ಟ ಬಗ್ಗೆ ಇಷ್ಟ ಆಗುತ್ತೆ ಇಲ್ಲಿ. Okay, we discussed some important current news from today's topic. Okay, thank you for watching. We'll see you in next session.